ಅವನು ಗಾಳಿ ಕೊಂಡ್ರು ಕೆಟ್ಟ ಕಾವಲದಿ, ಲೈಟ್ ಹೋಗ್ಯಾವು, ಫ್ಯಾನ್ ಇಲ್ಲ ಏನಿಲ್ಲ. ಈ ಮಂಗ್ಯನ ಮಗ ನನ್ನ ಮನಿ ಬಾಜು ಬಂದಾನ ಬಂದಾನು, ನಮಗೆ ನೆಮ್ಮದಿನ ಇಲ್ಲಾಗೈತಿ ನಮ್ಮನ. ಏ ಸುಬ್ಬಿ, ಏ ಫಸ್ಟ್ ಕ್ಲಾಸ್ ಒಂದು ಕಪ್ ಕೇಟಿ ಮಾಡ್ಕೊಂಬರ ಬರ್ಲಿ ಮಗ.
ಮಗನ ಕೇಟಿ ಕುಡಿತಿ, ಕೇಟಿ ಕುಡಿಯಕತ್ತಿ ಕೇಟಿ.
ಸಗಿಲಿಗೀಲಿ ಗಿಚ್ಚಗಿಲಿಗೀಲಿ ಏನ ಚಂದ ಕಾಂತೈತೋ ಎನ್ನ. ಏ ಉಗುಳ್ಬೇಡಲೇ ಇಲ್ಲಿ,
ನೆಲ ಮ್ಯಾಗ ಉಳಿನೋಲೆ
ಮನುಷ್ಯರ ಕೂತದ್ ಕಾಣಿಸಲ್ಲ ನಮ್ಮ ಮಗನ ನಿನಗೆ.
ಮನುಷ್ಯ ನೀ?
ಮತ್ತೇನ?
ಏ ಅಲ್ಲಿ ಉಳಿನೋನ?
ಏ ನನ್ನ ಮನೆ ಮುಂದೆ ಯಾಕೋ, ನನ್ನ ಮುಂದೆ ಯಾಕದ? ಆ ಕಡೆ ಉಗುಳ, ಆ ಕಡೆ
ಏ ನಾ ಕುರ್ಚಿ ಆ ಕಡೆ ಹಾಕಿನೋ?
ಈ ಕಡೆ ಹಾಕಿ.
ಹ್ಞೂ ಮತ್ತು ನಾನು ಈ ಕಡೆ ಉಳವ.
ಏನ್ ನಿನ್ನ ಮೂವತ್ತಾದ ಕಡೆ ಒಂದು ಕೊಟ್ರ ನೋಡ, ಮತ್ತೆ ಹನುಮಪ್ಪನ ನೋಡೇನು ಗುಡಿಯಾಗ?
ಎದ್ದು ನಿಂತು ಹೊಳ್ಳೆ ಅನಿಸ್ತೀನಿ ಮತ್ತೆ.
ಏ ನಿನ್ನ ಚರ್ಮನ ಉಸ್ತನ ಮತ್ತೆ ಹನುಮಪ್ಪನ ಗುಡಿಯಾಗ ಹನುಮಪ್ಪನ ನೋಡೇನೆ?
ಏ ನೋಡಿಲ್ಲ.
ಒಂದ್ ಹೊಡೆದ್ರೆ ಹಿಂಗಾಕಿ ಮತ್ತೆ ಹೇಳ್ತಾನ ಮತ್ತೆ.
ಏ ಹೋಗೋ ಹೋಗೋ ನೋಡಿನಿ
ಹೋಗಲೇ ಹೋಗ ನೋಡ ಮಗ, ನಾ ತಂದ ಕಲರ್ ಕುರ್ಚತ್ತ ನನ್ನ ಮಗ. ಹಾ ನಾನು ಉಗುಳ್ತಾನ, ಸಿಡಿತೈತಿ ಕಾಲಿಗೆ.
ಮಗನ. ಟಿವಿನೂ ಅಂತ ಟಿವಿ ನನಗ ಸಿಡ್ದದ.
ಹಾ ನೆಲದ ಮೇಲೆ ಉಗುಳ, ನೆಲ ಕೇಳ್ಬೇಕು.
ಏ ಕಾಪಿ ಮಾಡ್ಕೊಂಬರ ಕಾಪಿ.
ಅಬೋ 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 ಕಾಪಿ ಇವಳು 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 ಹೊರಗೆ ಹೋದ್ರೆ ಕಲಕ್ ನೀರು ಸಿಗಲ್ಲ, ಕೆರೆಯಾಗಿನ ಕೆಪ್ಪಿ ಕೆರೆಯಾಗಿನ ನೀರ.
ಏ ನಿಂದ ನೀ ಮಾತಾಡು,
ಏ ನನ್ನ ಬದಲು ನಾ ಮಾತಾಡತನು.
ನೀ ನನ್ನ ಕಡೆ ನೋಡಿ ಮಾತಾಡೋದಿಲ್ಲ.
ಏ ಅಲ್ಲಿ ಲಕ್ಷ್ಮಿ ಗುಡಿ ನೋಡಾತನ.
ಇದು ಇದು ತೆಗಿಯೋದು
ಏ ನನ್ನ ನನ್ನ ಜಾಗದಾಗ ಐತದ.
ತೆಗಿಯೋ, ಮಾಪ್ ಮಾಡು.
ಏ ಮಾಪ್ ಮಾಡ, ಇಲ್ಲಿ ನೋಡ ನೋಡ ನೋಡಿ ಇಲ್ಲಿ ಬರ್ತೈತಿ ಬಕೆಟ್, ನನ್ನ ಜಾಗದಾಗ ಐತಿ. ಈ ಪರಿಸಿ ಮೇಲೆ ಇಲ್ಲಿ ನಿಂದ ನಾಟಕ ಮಾಡ್ತಾನ ನಾಟಕ. ಹಾ ಏ ಕಾಪಿ ತೊಗೊಂಬಾರ ಸುಬ್ಬಿ.
ಏ ಕೇಟಿ ತೊಂಬರ ಸುವಿ,
ಅಲ್ಲ ಅವಳ ನೋಡಿ ನಾಳೆ ಕೇಟಿ ಅಂತದೈತಿ.
ನಿನ್ನ ಕಾಪಿ ನೋಡಿ ನನ್ನ.
ಹಾಂ
ಈ ಮಗ ಹ್ಯಾಂಗೆ ಮಾಡ್ತಾನ, ನನ್ನ ಹೆಂಡ್ತಿನೂ ಹಂಗೆ ಮಾಡ್ತಾಳ. ನೋಡಿ ಇವ್ರೊಬ್ಬರು ಆಟೆ ತಿಳಲಾಗ್ಯದ ನನಗೆ.
ಏ ಏನು ಮಾತಾಡತ್ತೀವ?
ನಾ ಏನು ಮಾತಾಡಿನೋ?
ಮತ್ತೇನೋ ನಿನ್ನ ಹೆಂಡತಿಗೆ ನಾ ಏನೋ ನನ್ನ ಹೆಂಡತಿ ಮಾಡ್ದಂಗೆ ಮಾಡಕತ್ತಾಳಲ್ಲತ್ತಿಲ್ಲ, ನಾ ಮಾಡ್ದಂಗೆ ನಿನ್ನ ಹೆಂಡತಿ ಮಾಡಾಕ ನಿನ್ನ ಹೆಂಡತಿಗೆ ಏನು ಮಾಡಿನ?
ಏ ಭಾಳ ಮಾತಾಡ್ಬೇಡ ನೀ.
ಏ ನೀ ಭಾಳ ಮಾತಾಡ್ಬೇಡ, ನಿಂತರಿ ಏನು ನೀ ಏನು ಮಾಡಂಗದಿ?
ಏ ನಿಂದೇನು? ನಿನಗೆ ಇಡಬಾರ್ದು ಜಾಗ್ರ, ನಿನ್ನ ಇಡಬಾರ್ದು ಜಾಗ್ರದ ಮೆಣಸಿನ್ಕಾಯಿನ ಇಡ್ತೀನಿ ನಾ.
ಹಾ ಅಟ್ಟ ತುರುಕ್ತಾನೆ ಬೆಳತಾನ ಉರಿತದೆ.
ಸರಿ
ಇಲ್ಲಿ ಗೆರಿ ಐತಿ, ಇಲ್ಲಿ ನೋಡಿ, ಇಲ್ಲಿ ಗೆರಿ ಹಾಕಿನ ಇಲ್ಲಿ.
ಗೆರಿ ನೋಡೋದು. ಹಾಂ ಹಾಂ
ಇದು ಕಾಂಕ್ರೀಟ್ ಸೀಳಿದ್ದೆ ಇಟ್ಟು ಹಿಡ್ದ ಅಟ್ಟ ಈ ಕಡೆ ಗೆರಿ ಒಳಗೆ ಬರಬಾರ್ದು ನೀ.
ನಾ ಯಾಕೆ ಬರಲಿ ಅಲ್ಲೇ ನಿನ್ನ ಮನೆಗೆ?
ಹಾ ಹೋಗೋಲೆ,
ಭಾಳ ಮಾತಾಡ್ಲಕ್ ಹೋಗ್ಬೇಡ.
ಏನ್ ಮಾಡಂಗದಿವ?
ಏ ನೀ ಏನು ಮಾಡಂಗದೇವ?
ಗೆರಿ ದಾಟಿ ಮರ್ಬೇಡ.
ನೀನು ಹೇಳೋದಿಲ್ಲ ಕೇಳೋದಿಲ್ಲ. ನಾನು ಹೆಂಡ್ತಿಗೆ ಕರಿತೀನಿ.
ಹಾ ಕರಿಯೋಲೆ.
ಸುಬ್ಬಿ,
ಏ ಏ ನನ್ನ ಹೆಂಡತಿ ಹೆಸರೇ ಕರ್ತೀವ
ಯಾಕ ಯಾಕ್ರಿ?
ಏ ನಿನ್ ಕೇಳಿಸ್ತದಿಲ್ಲೋ? ಸುವಿ ಅಂದಿನ ನನ್ನ ಹೆಂಡ್ತಿಗೆ.
ಸುಬ್ಬಿ. ಏ ನಿನ್ನ ಅವನ ಮಗ್ಗಲ್ಕಿನ ಮನ್ಯಾನವ್ರು ಒದರಿದ್ರೆ ಬಂದ್ಬಿಡ್ತೇನೆ. ನಿನ್ನ ಅವನು ನಿನ್ನ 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 ಎಲ್ಲೋ ಮುರಿದ ಬಾಯಾಗಿಟ್ಟನ ಹೇಳ್ತಾನ ಮತ್ತೆ. ಏ ನಿನ್ನ ಹೆಂಡತಿನ ಕರಿ ಹೆಸರುಕೊಂಡ ನನ್ನ ಹೆಂಡತಿಗೆ ಯಾಕೆ ಸುಬ್ಬಿ ಐತಿವ?
ಸುಬ್ಬಿ ಅಂದಿಲ್ಲ, ನಾ ಸುವಿ ಅಂದಿನಿ.
ಹಾ ಮತ್ತಂದಿಲ್ಲ ಈಗ ಸುಬ್ಬಿ ಅತ್ತ ಏನಂದಿಲ್ಲ?
ನಿನ್ನ ಕಿವಿ ಕೇಳಿಸ್ತಾರ ನೋಡ, ಮತ್ತೆ ಹೇಳ್ತೀನಿ. ಸುಬ್ಬಿ ಅತಿ, ಏ ಅತಿ ನೋಡೋಣ, ಸುಬ್ಬಿ ಅತಿ ನೋಡ ನನ್ನ ಹೆಂಡ್ತಿಗೆ.
ಏ ನಾನ್ ನಿನ್ನ ಹೆಂಡತಿ ಹೆಸರು ತೆಗೆದ್ರ ಅಟ್ಟ ಮಾತಾಡ.
ಏ ಕರಿತೀನಿ ನೋಡೋಣ ನನ್ನ ಹೆಂಡ್ತಿ, ನಾ ಪ್ರೀತಿದಿಂದ ನನ್ನ ಹೆಂಡ್ತಿಗೆ ಸುಬ್ಬಿನೇ ಐತಿನ ನಾ.
ಏ ನನ್ನ ಹೆಂಡತಿ ಹೆಸರು ಕರಿಬೇಡು. ಏನ್ ಸುಬ್ಬಿ ಐತಿ?
ಹಾಂ ಕರಿತೀನಿ ನೋಡು.
ಹಾ ಕರಿ, ನಿನ್ನ ಹೆಂಡತಿನ ಕರಿ.
ಸುಬ್ಬಿ, ಏ ಸುಬ್ಬಿ,
ಹಾ ಏ ನಿನ್ನ ಅವನು ನಿನ್ನ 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 ಮಗ್ಗಲ್ಕನ ಮನ್ಯಾನವ್ರು ಒದರಿದ್ರ ಸುಬ್ಬಿನಲ್ಲಿ ಒಳಗೆ ಬರ್ತಾಳೆ ಬೊವ್ವಾರಿ ಬಸ್ನಿಗೆ ಸುಬ್ಬಿ.
ಯಾಕ್ರಿ?
ನಿನ್ನ ಅವನ. ಏ ನನ್ನ ಹೆಂಡತಿನ ಕರಿಬೇಡ, ನನ್ನ ಹೆಂಡತಿ ನೀವು ಒದರಣ ಬರತ್ತೇಳ.
ಏ ನಾನು ಹೆಂಡ್ತಿ, ಏ ಕರಿತೀನಿ ಹೋಗಲ್ಲ ನಡೆ
ಏ ನೀನ್ ಹೆಂಡತಿನ ಕರಗಲ. ಏ ನಾ ಕರಿತೀನಿ ನೋಡ ನನ್ನ ಹೆಂಡತಿನ ಪ್ರೀತಿಲೇ.
ಕರಿಯಲ್ಲ.
ಹಾ ಸುಬ್ಬಿ, ಏ ಸುಬ್ಬಲಕ್ಷ್ಮಿ ಬಾ, ಕಾಪಿ ಮಾಡಿ ಏನೋ ತಗೊಂಡು ಬಾ. ಈ ಮಗನ ಮುಂದೆ ಕೂತು ಕುಡಿತೀನಿ. ಸುಬ್ಬಿ, ಏ ಸುಬ್ಬಿ, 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 ನಾವು ನನ್ನ ಹೆಂಡತಿಗೆ ಏನೋ ಮಾಟ ಮಂತ್ರ ಮಾಡಿಸಿ ಮಗನ ನೀ, ಅದಕ್ಕ ನೀ ಒದರಿದ್ರ ಅಟ್ಟ ಬರ್ತಾಳಕಿ, ನಾವು ಒದರಿದ್ರ ಬರೋಳ. ಸುಬ್ಬಿ, ಸುಬ್ಬಿ ಬಾ, ನೀನ್ ಅವ್ನು ಏನ್ ಮಾಡತ್ತಿ?
ಹೋಗ್ ಮಗನ ಹೋಗು, ನಾ ಕರೆದ್ರೆ ಹಂಗೆ ಬರ್ತಾಳೆ ನಿನ್ನ ಹೆಂಡ್ತಿ. ಹೋಗ್ ಅಲ್ಲೇ ಒಳಗೆ ಕುಂದ್ರು. ನಾನು ಹೆಂಡ್ತಿ ಕೇಳಿಸ್ಕೊಂಡಿಲ್ಲ, ಅದೊಂದು ಚಲೋ ಆಗ್ಯದ. ಮಕ್ಳು ಒಳಗೆ ಜಗಳ ಆಡ್ಲತ್ರ ಏನು?
ಬಾ. ಅಲ್ಲ ಅಲ್ಲಿ ನಿತ್ತ ಹೋಳಿ ಉಣ್ಯಾಗ ಹುಯ್ಕೊಂಡಂಗ ಹುಯ್ಕೊಳಕತ್ತನ ಸುಬ್ಬಿ ಸುಬ್ಬಿ ಅತ್ತಾಳೆ, ಯಾಕೆ ಬರಲಿ?
ಮತ್ತೆ ಎರಡ್ ಸತಿ ಕರ್ನ ಎರಡನೇ ಸತಿ ನೀವು ನಮ್ಮ ಮೈ ಮೇಲೆ ಬಂದ್ರಿ, ಅದಕ್ಕಾಗಿ ಮತ್ತೆ ಈ ಮೂರನೇ ಸತಿ ಹೋಗೋಣ ಮತ್ತೆ ಮೈ ಮೇಲೆ ಬರ್ತಾರ ಅಂತೇಳಿ ಕರೀಲಿ ಬರ್ಲಿಲ್ಲ ನಾನು.
ಯಪ್ಪೋ ನಿನ್ನ ಕಾಲಾಗ ಆ ಮಂಗ್ಯಾನ ಮಗ ಅವನ ಹೆಂಡತಿ ಹೆಸರು ನನ್ನ ಹೆಂಡತಿ ಕರಿಲತ್ತಾನ, ಅದಕ್ಕೆ ಸಿಟ್ಟು ಬಂದು ಯಾಕೆ ಬಂದೇನಿ? ಈಗ ನಾವು ಸ್ವಂತ ಕರಿಲತ್ತನ ಸುಬ್ಬಲಕ್ಷ್ಮಿ ಅಂತ ಕರಿಯಾಕತ್ತನ, ಬರುವಲ್ಲಿ ನನ್ನ ಮರ್ಯಾದೆ ಹೋಗತ್ತೆ ಬಾರ ಅಲ್ಲಿ.
ಹೌದು ಸಾವಕಾಶ, ನೀವು ಹೋಗಿ ಈಗ ಕುಂದ್ರಿ, ಮತ್ತೆ ಕರೀ, ನಾ ಬರ್ತೀನಿ.
ಹ್ಞೂ ಹಾಂ ಬರ್ಬೇಕಾ?
ಹಾಂ ಹೋರಿ.
ಹ್ಞೂ ಪಟಕನ ಒಂದ ಮಾತಿಗೆ ಬಾ ಸುಬ್ಬಿ ಅಣ್ಣ.
ಹ್ಞೂ ಹ್ಞೂ ಬನ್ನಿ ಬನ್ನಿ, ತೊಗೊಂಬಂದಿರಿ.
ಮತ್ತು ಕಾಪಿ ಹೇಳಿನ ಮನೇನ ತೊಗೊಂಬರ್ತೀನಿ. ಹ್ಞೂ ಕುಂಡ್ರ. ಹಾಂ ನಾವು ಅದರನ ಬಾ, ಏನು ಕಾಪಿ ತೊಗೊಂಡು ಬಾ
ಒಳಗೆ ಜಗಳ ನಡ್ದದು ಓಯಪ್ಪ.
ಮಗನ. ಹಾಂ ನೀ ಎರಡು ಸಲ ಒದ್ರನ ಸಿಟ್ಟಿಗೇರಿನ್ಲಿ, ಅದಕ್ಕೆ ಒಂದು ಬಂದಿಲ್ಲಕಿ. ಈಗ ಕರಿತೀನಿ ನೋಡ, ಕಾಪಿ ಹೆಂಗೆ ತೊಗೊಂಬರ್ತಾಳೆ.
ಕರಿ ಓ ಮಗನ ಕರಿ
ಏ ಮಾತಾಡ್ಬಲ್ಲೆ ಸೋಮಕೊಂಡ್ರೆ.
ಕರಿ, ನಾನು ನೋಡ್ತೀನಿ.
ಸುಬ್ಬು, ಸುಬ್ಬಿ ಕಾಪಿ ಕೇವನಿ ಯಾಡ್ಯಾಕ ಎರಡು ಕಪ್ ಯಾಕ?
ಅವ್ರಿಗೆ ಒಂದ್ರಿ.
ಏ ನಿನ್ನ ನಂಬಣ ಮತ್ತು ಅವಂಗ ನನಗೆ ಬದ್ದು ವೈರತ್ವ ಐತಿ, ಮತ್ತು ಅವ್ರಿಗೆ ಅತ್ತ.
ಅಲ್ರಿ, ಇಲ್ಲಿ ಮಗ್ಲಾಗ ಅದಾರ, ಅವ್ರು ಬಿಟ್ಟು ಏನ್ರ ಮಾಡ್ಯಾವ
ಏ ನಮ್ಮನ್ನ ಬಿಟ್ಟು
ತಗೋರಿ.
ನಿಮ್ಮ ಮೌನ ಮಂಗ್ಯಾನ ಮಗ ಇವನು, ನೀವು ಸೀಪಗದ ಮಾಯನ ಗೊಪ್ಪಾಗ್ಯಾನ ಮಗ. ನನ್ನ ಹೆಂಡತಿ ಕೈಯಾನ ಚಾ ಕುಡಿಯಾವ ಇವನು ಅವನು. ಏ ಸೊಂಡ ಹೆಂಗೆ ಹೊಡಿ ಅಂದೇನ ಒಂದು ಹೊಡ್ತಾ ಹೊಡೆದ್ರೆ ಸುಮ್ಮನೆ ಗೋಡೆಗೆ ಸಿಡಿತೈತೆ ಹೊರಗ. ನಿಮ್ಮ ಮೌನ ಎಟ್ಟ ಕಾಪ ಕಾಪಿಯೋ ಇವನವನ ಕುಡಿ. ಏನ್ ಮಾಡಿದ
ನಾ ಏನು ಮಾಡಿ ಮಗನ, ನಾ ಏನು ಮಾಡಿ ಮಗನ?
ಏನ್ ಮಾಡಿದ್ವ? ಮ ನನ್ನ ಹೆಂಡತಿ ಕಡೆ ಸೊನ್ನೆ ಮಾಡತ್ತಿದ್ಲೆ.
ಏ ನಾನು ಹೆಂಡ್ತಿ ಕರಿಲತ್ತೀನಿ ಮಗನ.
ನಿನ್ನ ಹೆಂಡತಿ ನಿನ್ನ ತಿಂಡಿದ್ರ ಕರಿಯ ಕಡೆ ಕರಿವಲೆ.
ಕರಿತೀನಿ ಹೋಗು, ಕರಿತೀನಿ ಹೋಗು. ಸುವಿ, ಏ ಸುವಿ,
ಹಾಂ ಅಂದೆ ತುಳಿದ ಮಗನ ನೀ.
ಕಾಪಿ ಮಾಡ್ಕೊಂಬ ಕಾಪಿ.
ಮಗ್ಳ ಮನಿ ಅಂದ್ರೆ ಜಗಳಿರುವ. ಎರಡು ಕಪ್ ಹೇಳ ಇದ್ದದಟ್ಟಿ ನಿನ್ನ ಕಾಲಾಗ ಚಳಿ ಹೋಗೈತಿ. ಎರಡು ಕಪ್ ಎರಡು ಕಪ್ ಮಾಡ್ಕೊಂಬರ್ರಿ, ಎರಡು ಕಪ್.
ಮಗನ ಇಲ್ಲಿ ಹೇಳು, ಇಲ್ಲಿ.
ಅದ ನಿಮ್ಮ ನಿನ್ನ ಮ್ಯಾಲ ಹಾದ ಹೇಳತ್ತನ ಹಿಂಗೆ ಎರಡು ಕಪ್ ಮಾಡ್ಕೊಂಬರ್ರಿ.
ಆ ಹ್ಞೂ, ಏ ಇಲ್ಲಿ ಬಾಯಿಲಿ
ಅಣ್ಣ ವೈನಿ ಚಂದ ಅದಾಳ ಅಣ್ಣ. ಅಣ್ಣ ಮಾಡ್ಲಿ ಬಿಡಣ್ಣ, ವೈನಿ ಚಂದ ಅದಾಳ. ಹೊರ ಐತೆ ನಾ ಇಬ್ರಿಗೆ. ನೀ ಶೀಪ್ ಹೋಗಿದ ಮಾಯನ ಗೊಪ್ಪ, ಆಕೆ ಜಾಲಿಕಾಯಿ ಕರಿ ಜಾಲಿಕಾಯಿಗಳು.
ನೋಡಪ್ಪ, ಒಂದೇ ಮನಿ ಅಂದಂಗೆ ನಮ್ಮದು. ಯಾಕಂದ್ರೆ ಆಜು ಬಾಜು ಅದೇವು.
ಹ್ಞೂ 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 ನೋಪ.
ನಿನಗೆ ಕಂಬಿದ್ರೆ ನಾ ಕೊಡ್ಬೇಕು, ನನಗೆ ಕಂಬಿದ್ರೆ ನೀ ಕೊಡ್ಬೇಕು. ಮತ್ತು
ಅದಕ್ಕೆ ಅದಕ್ಕೆ ನಿನ್ನ ಹೆಂಡತಿ ತಂದದ್ದೆಲ್ಲ ನನ್ನ ಹೆಂಡತಿ ಬೇಡ್ತಾಳ, ನನ್ನ ಹೆಂಡತಿ ತಂದದ್ದೆಲ್ಲ ನಿನ್ನ ಹೆಂಡತಿ ಬೇಡ್ತಾಳ ಏನು ಮಾಡ್ತಾಳ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹ್ಞೂ ಮತ್ತಣ್ಣ ಆರಾಮಲ್ಲ?
ಹಾಂ ಆರಾಮಣ್ಣ.
ಈ ಕಡೆ ಕಣಿಗೆ ಹಾಕ್ಲತ್ತೇನ ನನ್ನ ನೋಡತ್ತೆ.
ಇಲ್ಲ ನಿನಗೆ ನೋಡ್ಲತ್ತೀನಿ ಈಗ. ಹ್ಯಾಂಗ ಇಬ್ರು ಅಣ್ಣತಂಬ್ರಿದ್ದಂಗೆ ಈಗ,
ಇಲ್ಲಿ ನೋಡ್ಲ, ಇಲ್ಲಿ ನೋಡಿ, ಇಲ್ಲಿ ಏನಾಗತ್ತೆ ನನಗೆ ಇಲ್ಲಿ ನೋಡ.
ಇಬ್ರು ಅಣ್ಣತಂಬ್ರಿದ್ದಂಗೆ ಈಗ.
ಹ್ಞೂ
ಮತ್ತೇನಣ್ಣ,
ಏನಿಲ್ಲಪ್ಪ ಅಣ್ಣ, ಇವತ್ತು ರಾತ್ರಿ ಎಲ್ಲೇ ಹೊಂಟಿ ಅತ್ಲ?
ಭಜನಾ ಕೊಂಟಿನೋ?
ಅದ ಕೇಳಿನಿ, ಭಜನಾದಾಗ ಭಾಳ ಭಾರಿ ಬಾರಿಸ್ತೈತ್ಲ.
ಹ್ಞೂ, ಬಾರ್ಸೋದು ನೋಡೇ ಬಂದಾಳಿಕಿ.
ಹಾಂ ಸಪ್ಪಳ ಹಾಕತ್ತೇನಗ ಅಣ್ಣ?
ಹಾಂ, ನೀ ಬ ಒಂದು ಬಾರ್ಲ ಗೊತ್ತಾತದ.
ಅದ ತಾಳ ದಮಡಿ ಬಾರಿಸ್ತೇವೆ ಏನು ಏನು ಬಾರಿಸ್ತೇನ
ನಾ ಎಲ್ಲ ಬಾರಿಸ್ತೀನಿ ಅಣ್ಣ, ಒಂದು ಸಲ ಬಂದು ನೋಡಲ್ಲ ನಾ ಹೆಂಗೆ ಬಾರಿಸ್ತೀನಿ ನೋಡಕತ್ತಿ.
ಎದಕ್ಕೆ? ಹಾಂ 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 ಏನು?
ಸತ್ತಲ್ಲಿ ಬೆಳಗನ ಬಿಡುದಿಲ್ಲ ಬಾರ್ಸೋದು.
ಹಾಂ ಹಾಂ ಅಣ್ಣ, ಮತ್ತು ವೈನಿ ಚಾ ತರಲೇ ಇಲ್ಲ ಬಾತ್ ಹೇಳ.
ಹಾಂ, ಚಾ ಕ್ಯಾನ್ಸಲ್ ಕ್ಯಾನ್ಸಲ, ನನ್ನ ಮರ್ಜಿ.
ಯಾಕೋ? ಏ ಕುರ್ಚಿ ತೆಗಿಲಿ, ಕುರ್ಚಿ ತೆಗಿಲೇ, ಏ ಕುರ್ಚಿ ತೆಗಿವಲೆ, ತೆಗಿವಲೆ, ಕೊಂಡ್ರ ಕಡೆ ಹೋಗಲೆ ಆ ಕಡೆ ಒಳಗೆ.
ಏ ತೆಗದಿನೋ ತೆಗದಿನಲ್ಲೇ, ನೀನು ಕುಂದ್ರ ಕಡೆ. ಏ ಹೋಗಲ್ಲೋನ.
ಹಾಂ ಮಗ ಎಷ್ಟು ಪ್ರೀತಿಲೇ ಮಾತಾಡಿದ್ರೆ ನನಗ ಭಜನಾತ ಬಾರಿಸ್ತಾನತ್ತ ಮಗ.
ಪ್ರೀತಿ ಅತ್ತ ಮಗ, ಪ್ರೀತಿ.
ಸುಬ್ಬಿ ಏ ಬಾರ, ಕುರ್ಚಿ ಒಳಗಿಡಿದಾನೆ, ಊಟಕ್ಕೆ ಹೋಗೋಣ ಬಾ ಇವತ್ತು.
ಸುವಿ, ಏ ಬಾರ ಹೊರಗ.
ಜಗದಂಬ ದಾಬಾದಾಗ ಊಟ ಮಾಡಿ ಬರೋಣ ಬಾ. ಈ ಮಗ ಈ ಮಗ ಬರೋದು ಗೊತ್ತಾಗತ್ತೆ ಜಗದಂಬ ದಾಬಾಕ್ ಮಟನ್ ಚಿಕನ್ ಮೊಸರು. ಹಾಂ
ಏ ಮಗನ ನೋಡು, ಒಂದೇ ಮಾತಿಗೆ ನಾನು ಹೆಣ್ತಿ ಹೆಂಗೆ ಬಂದಾಳ. ಕರಿ ಮಗನ ಕರಿ.
ಏ ನನ್ನ ಹೆಂಡತಿ ಈಗ ನನ್ನ ಗಂಡ ಎಲ್ಲಾರ ಕರ್ಕೊಂಡು ಹೋಗ್ಕ ಅನ್ನೋದು ಗೊತ್ತಾಗಿ ರೆಡಿ ಆಗ್ಲಾತಿರ್ತಾಳ ಆಕೆ.
ಹಾಂ ರೆಡಿ ಆತ ಮಗ, ರೆಡಿ.
ಹಾಂ ಬಂದಾಳತ್.
ಒಂದು ಮಾತಿಗೆ ಕರೆದ್ರೆ ಬರೋದಿಲ್ಲ. ಈಗ ನೋಡು, ನಾನು ಹೆಂಡ್ತಿ ಒಳಗೆ ಹೋದ್ರೆ ಒಳಗೆ ಹೋಗ್ತಾಳ ನೋಡು. ಏ ಒಳಗೆ ಹೋಗ, ಇಲ್ಲಿದೆ ಹೊಳಿ ಬಾರ. ಹಿಂಗೆ ಇಟ್ಕೋ ಮಗನ, ಹಿಂಗೆ ಇಟ್ಕೋ ಹೆಂಡ್ತಿಗೆ.
ಮಗ ಅದೇನು ಸೆಲ್ಲಿನ ಮೇಲೆ ಬ್ಯಾಟ್ರಿ ಮಾಡ್ಯಾನ ಮಗ.
ಮಗ ಹೊಯ್ಕೊಲತ್ತ ನಾವು ಹೊಟ್ಟೆ ಹೊರಗೆ ಬರ್ಲಾಗ್ಯದ.
ಹ್ಞೂ ಸುಬಿ, ಏ ಬಾರ ದಾಬಾಕ್ ಹೋಗೋಣ ಬಾ. ನೋಡ್ ಮಗನ, ಕುರ್ಚ ಒಳಗಿಡಿದನ್ ಸರ್ಸ ಕಡೆ ಬಾಗ್ಲ ಹಾಕ.
ಎಲ್ಲಿ ಹೋಗೋದ್ರಿ?
ಏ ನಿನ್ನ ಹೋಗಿದ್ದೀವಲ್ಲ ಜಗದಂಬ ದಾಬಾ, ನಿಂಡು ನೀರು ರಸ್ತಾ, ಹಾಂ ಶಾರದಾ ಸಾಲಿ ಹಿಂದೆ, ಹಾಂ ಅಲ್ಲಿ ಹೋಗೋಣ.
ಹಾಂ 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 ರೀ. ಹಾಂ ಹೋಗೋಣ.
ಹೆಂಗಿತ್ತು ಊಟ?
ಏ ಭಾರಿ ಚಲೋ ಐತ್ರಿ.
ಬರೀತಿಲ್ಲ, ಚಿಕನ ಮಟನ ಭಾರಿ ಕೊಡ್ತಾರೆ.
ಹಾಂ ರೀ. ಏ ಭಾರಿ ಚಲೋ ಐತ್ರಿ.
ಹ್ಞೂ ಅಂಡಕರಂತೂ ಫಸ್ಟ್ ಕ್ಲಾಸ್ ಹೌದಿಲ್ಲ?
ಹಾಂ ಹೌದು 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 ರೀ, ಚಲೋ ಚಲೋ ಐತ್ರಿ.
ಅಗದಿ ತುಸು ರೇಟ್ನಾಗ ಫಸ್ಟ್ ಕ್ಲಾಸ್ ಹೊಟ್ಟೆ ತುಂಬ ಊಟ, ಅಂಥ ಊಟ ಮಾಡ್ಬೇಕು.
ಹೌದು ರೀ. ಹೌದು ಹೌದು ರೀ.
ಹೋಗ ಈ ಮಗ ಬರಲಿ ಜಗದಂಬ ದಾಬಾ ಊಟಕ್ಕೂ ಎಟ್ಟಾಕ ಖರ್ಚಾಗಲ್ಲಕ್ಕೆ ಹೋಗ, ಐವತ್ತು ಸಾವಿರ ಇಪ್ಪತ್ತು ಸಾವಿರ ಐವತ್ತು ಸಾವಿರ.
ಆಯ್ತು ಆಯ್ತು, ಹೋಗ ಹೋಗ.
ಏ ಕಡೆನು ನಿಂದು?
ಹೊಂಟಿನೋ ಮಗನ ಕಡೆ ಹೊಂಟಿನ್ಲ
ಏ ಹೋಗಲೇ, ನಾನು ಕಿಮ್ಮತ್ತಾಗೋದಿಲ್ಲ ನೀ. ನಾ ಬರೇ ದಾಬಾದಾಗ ಟಿಪ್ಸ್ ಹೋಗಿ ಟಿಪ್ಸ್ ಹೋಗಿದ್ದಾನೆ ಹತ್ತು ಸಾವಿರ ಗಟ್ಲೆ. ಏ ಬಾರ ಬಗ್ಲಾಕ ಹಾಕ. ನಾವು ಒಂದು ಕಪ್ ಚಾ ತಗೊಂಡ್ ಬಾ ಅಂದ್ರೆ ಇಲ್ಲೇ ಇಡ್ತೀನಿ ಕುರ್ಚೆ. ಹಾಂ ಹಾಕ ಬಗ್ಲ.
ರೀ. ಮೊನ್ನೆ ಒಂದ್ ಐದು ಸಾವಿರ ರೂಪಾಯಿ ಅವ್ನ ಹೆಂಡತಿ ಅವ್ರು ಕೂಡಿಸ್ಕೊಂಡ್ರು ಕೊಟ್ಟಾರ್ರಿ.
ಹಾಂ ಹಾಂ ಬಾ
ಕೊಟ್ಟಿಲ್ಲಿನ
ಮತ್ತೆ ಟಿಪ್ಸ್ ಕೊಡ್ತೀನತ್ತಾರ್ರಿ ಇವ್ರು.
ನೀ ಕೊಟ್ಟಿದ್ದಿ ರೊಕ್ಕ?
ಬಾರ, ಏ ಬಾ ಸುಬ್ಬಿ ಬಾ.
ಹ್ಞೂ, ನಾನೇ ಕೊಟ್ಟೀನ್ರಿ. ಹೆಂಡತಿ ಹೇಳ್ಬಿಡ್ತಾ ಐದು ಸಾವಿರ ರೂಪಾಯಿ ತೊಂದನ್ರಿ ಅವ.
ಏ ನಾನು ಹೆಂಡತಿ ಕಡೆ ಐದು ಸಾವಿರ ರೂಪಾಯಿ ಇಸ್ಕೊಂಡಿರ್ತಲ್ಲೋ
ಯಾವಾಗೋ ಎದರ್ದ?
ಮೊನ್ನೆ ಇಸ್ಕೊಂಡಿಲ್ಲ ಅಣ್ಣ.
ಓ ಅಕ್ಕಾರ ಚೆನ್ನಾಗಿ ಮಾತಾಡಿ ನೀವು ಬಾಯ್ ತೊಳ್ಕೊಂಡೆ.
ಹಾ, ಇಬ್ರು ಗಂಡ ಹೆಂಡ್ತಿ ಒಂದೇ
ನೋಡವ.
ಯಾವಾಗ ಇಸ್ಕೊಂಡು ಐದು ಸಾವಿರ ರೂಪಾಯಿ?
ಇಸ್ಕೊಂಡಾರ ಕೇಳ್ರಿ. ಅಲ್ಲಿ ರೊಕ್ಕ ಹಾರ್ಸಕತ್ತೇನ ಮೊನ್ನೆ ಸ್ವಲ್ಪ ಸಂತಿಗೆ ಏನಿಲ್ಲ ಐದು ಸಾವಿರ ರೂಪಾಯಿ ತಂದಿರಲ್ಲ, ರೊಕ್ಕ ಕೊಡು ಪೈಲ ನಮ್ಮ.
ಓ ಬಾಯಿ, ನೀವು ಒಂದು ಸ್ವಲ್ಪ ಚೆನ್ನಾಗಿ ಮಾತಾಡ, ನೀನು ರೊಕ್ಕ ಕೊಡೋದಿರ್ಬೋದ, ಸುಮ್ಮನಿರ ಮುಚ್ಕೊಂಡೆ ಅವಂಗ ನನಗೈತಿ. ಹಾಂ ನಡಿಯ ಮಗನ, ಊಟಕ್ಕೆ ಹೊಂಟಿವ, ತಿಂಡಿದ್ರ ಬಾರ್ಲೇ, ನೀನು ಹೆಂಡ್ತಿನ ಕರ್ಕೊಂಡು ಊಟಕ್ಕೆ.
ಸುವಿ ಹೋಗೋಲೆ, ನೀ ಬರೀ ಮುಂದೆ ತಿಂದಿರ್ಬೇಕು, ನಾ ಹಿಂದೆ ಎಷ್ಟೋ ತಿಂದೀನಿ.
ಮತ್ತೆ ಹಿಂದೆ ತಿನ್ನಾಕ ಹುಟ್ಟಿ ನೀನು, ಹಿಂದೆ ತಿನ್ನ ಅವ್ರು ಹಂದಿ ಸಮಾನದ.
ಹೋಗು ಹೋಗು
ಬಾ ಮಗನ ಬಾ, ಏ ಬಾರ.
ಹೋಗು ಹೋಗು.
ಬರೇ ಹಿಂದಿನ ತಿಂತಾರ್ರಿ ಅವರು.
ಹಾಂ ಬಾ.
ನಡ್ರಿ.
ಸುವಿ, ಅವನಿಗೆ ಯಾವಾಗ ಕೊಟ್ನಿ?
ನೀವು ಇರ್ಲಾಕರ್ ಕೊಟ್ಟೀನ್ರಿ.
ಹ್ಯಾಂಗೆ ಕೊಟ್ಟಿ, ಎದಕ್ಕೆ ಕೊಟ್ಟಿ, ಎಲ್ಲಿ ಕೊಟ್ಟಿ, ಎದ್ರ ಸಲಹೆ ಕೊಟ್ಟಿ?
ಅದು ಮನ್ಯಾಗ ಸಂತಿ ಇಲ್ಲಂದ್ರ ಅದು ಕೊಟ್ಟೀನ್ರಿ.
ಕೊಡೊಂದೇನು ಟೊಳ್ಳತ್ ಬಾಯಿ ಮ್ಯಾಗ.
ಇಲ್ಲ ಮಗ ನಮ್ಗೆ ಐದು ಸಾವಿರ ರೂಪಾಯಿ ಕೊಡವನ ಎಷ್ಟ ಡಿಮಾಂಡ್ಲೆ ಹೋತಾನ ಚಪ್ಪಡ್ ಸುಳಿ ಮಗ.
ನಡಿ, ರೊಕ್ಕ ಇಸ್ಕೊಳ್ಳೋದು ಬೇಡ.
ಸುಳಮ್ ನಡ್ರಿ ಸದ ಅವ್ರು. ಹಾ
ಅವ್ರ ಮುಂದೆ ಅವ್ರು ಏನು ಊಟ ಮಾಡ್ತಾರಲ್ಲ ಅದ್ರ ಡಬಲ್ ಊಟ ಮಾಡೋಣ.
ಹಾ ನಡ್ರಿ, ಬಿಡಣ ಬ್ಯಾಡ್ರಿ.
ಹೋಗೇ ಬೇಡಣ ಬಾ. ಆ ಮಗ ನನಗೆ ನಲ್ಗರ್ಜಿ ತಿಳಿದಾನೇನು?
ಆ ಮಗನ ಮೇಲೆ ತೋರ್ಸ ಬಿಡಮ್ಮ.
ದಿನ ದಾಬಾಕ್ ಬರೋದು ಊಟ ಮಾಡೋದು ಬರೀ ಇದಾಗಿ ಹೋಗೈತಿ. ತಿಂಡಿಗೆ ಬಿದ್ದ ನಿನ್ನ ದಾಬಾಕರಿ ಕರ್ಕೊಂಬಾನಿ. ನಂದು ಉದ್ರಿ ಭಾಳ ಆಯ್ತು, ನನಗೆ ಉದ್ರಿ ಕೊಡ್ತಾಳೆ ಆಮಲಕ್ಕಿ.
ಹತ್ತು ಸಾವಿರ ಬಿಲ್ ಅಲ್ಲೇ ನೀ ಯಾಕೆ ಹಚ್ತಿ? ನಾ ಅದನಿಲ್ಲ, ಬರ್ರಿ ನಾ ಕೊಡ್ತೇನೆ ಬಿಲ್.
ಏ ಹುಚ್ಚ ಮಗನ, ನಮ್ ದೋಸ್ತ ನಡಿ, ಎದಕ್ಕಂಜಿ?
ಎಟ್ಟು ತಲೆ ಕೆಡ್ಸಂದಿ?
ಹಿಂಗೈತೆ
ಹಾ ನಡಿ.
ನಡಿ ಹಂಗಾರ.
ಹಾ ಹಾ ಬರ್ರಿ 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 ಬರ್ರಿ, ನಿಮ್ಮದ ತೆಗ್ಯಾತಿ ನೋಡ್ರಿ ನಾನು ರೀ.
ಏನ್ರಿ
ಏನ್ರಿ
ಏ ಉದ್ರಿ ರೀಪ, ಉದ್ರಿ ಮಾಡಿದ್ರಲ್ಲೇ.
ಏನ್ವಾ ನಮ್ಮದ ಅನ್ನಕೇನ್ ನಾವು ಊರಿಗೆ ಮಿಕ್ ನಿಂತೇವನ?
ಏನಿಲ್ರಿ, ಅಟ್ಟೇನ್ ಆಗಿಲ್ರಿ, ಉರಿ ಬಿಕ್ಕಂಗೇನ್ ಆಗಿಲ್ರಿ, ಸ್ವಲ್ಪ ಆಗೈತ್ರಿ, ಕೊಟ್ರಿ ಚಲೋ ಆಕೈತೈತ್ರಿ.
ಆತ ಆತವ ಕೊಡ್ತೇವಳ.
ಹ್ಮ್ ಆಯ್ತು ಆಯ್ತು ಕೊಡಾತ್ರಿ, ನೀವು ಆರ್ಡರ್ ಕೊಡೋರಿ, ನಾ ಮಾತಾಡಿ ಬರ್ತೇನೆ.
ನಡಿ.
ಇಷ್ಟ ಆಗೈತೆ ನೋಡ್ರಿ, ಅವ್ರು ಬಿಲ್ ಕೊಡ್ರಿ.
ಇಷ್ಟಾಗ್ಯದ್ರ ಬಿಲ್? ಕೊಡ್ತೀನಿ ನಾನು. ಅವು ಎಷ್ಟು ತಿಂತಿಲ್ಲಕ್ಕ ಅವರು.
ಹಾಂ, ಎಡ್ ಬೇಕಾ ತಿಂತಾರ ತಿನ್ಲಕ್ರಿ.
ಹಾಂ
ಬಿಲ್ ಯಾರು ಕೊಡ್ತಾರೆ ಇಪ್ಪ? ಬರ್ತಾರೋ ತಿಂತಾರೋ ಹೋಗ್ತಾರೆ. ಬಿಲ್ ನೋಡ್ರಿ, ತಕ್ಕಗಟ್ಲೆ ಬಿಲ್ ಆಗೈತಿ, ಯಾರು ಕೊಡ್ತಾರೆ ಇದನ್ನ?
ಹ್ಞೂ
ಏನು ನೀವು ಕೊಡ್ತೀರೇನು ಬಿಲ್ ಮತ್ತೆ?
ನಾ ಅದಲ್ಲ, ಎಷ್ಟಾಯ್ತು ಬಿಲ್ ಅಲ್ಲಕಲ ಕೊಡ್ತೀನಿ ನಾನು.
ಹ್ಞೂ
ನೀವು ಯಾಕಂಜೀವ?
ಅಂದ್ರೆ ನೀವು ಬಿಲ್ ಕೊಡ್ತೀರೇನ್ರಿ?
ಹ್ಞೂ
ನಾನೇ ಬಿಲ್ ಕೊಡ್ತೀನಿ.
ಹಾಂ ಆಯ್ತಳ್ರಿ, ಹೋಗಿ ಊಟ ಮಾಡ್ರಿ, ಹೋಗ ಕೊಟ್ಟು ಹೋಗಕ್ರಿ.
ಅಂದ್ರೆ ರಾತ್ರಿನೂ ಚಾಲು ಇರ್ತದ?
ಏ ರಾತ್ರಿ ಬಾರ ತಕ ಚಾಲು ಇರ್ತೈತಿ, ಯಾವಾಗ ಬೇಕಾದ್ರೆ ಬರ್ರಿ, ಯಾವಾಗ ಬೇಕಾದವ್ರು ರಾತ್ರಿ ಬಾರ ತಕ ಚಾಲು ಇರ್ತೈತಿ ನೋಡ್ರಿ ಅಂಗಡಿ.
ನಾನು ಒಟ್ಟು ಹೊಳೆಯ ನೋಡತ್ ಹೇಳ್ತ ನನಗೆ ನಾವು
ಹ್ಞೂ ಹ್ಞೂ ರಾತ್ರಿ ಬಾರತನ ಚಾಲು ಇರ್ತದ.
ಹಾಂ ರೀ.
ನನಗೂ ಭಾಳ ಹಿಗ್ಗಾಯ್ತಲ್ಲ ಅಂತ ರಾತ್ರಿ ಬಾರತನ ಚಾಲು ಇದ್ರು.
ಹೌದ್ರಿ, ಯಾಕೆ
ಮತ್ತು ಹೆಂಗಾದ್ರೆ
ಹ್ಞೂ.
ಮನ್ಯಾಗದು ಊಟ ಮಾಡಲ್ಲ
ಪುರಿ
ಇಲ್ಲಿ ನಾವು ದಾಬಾದ
ಏನ್ರಿ ರೀ?
ಬದಿ ಪುರಿ ಅಂದ್ರೆ ಪುರಿ ಬೇಕತ್ಲೆ.
ಊಟ ಭಾಳ ಮಾಡೋದು ರೀ.
ಹೌದ್ರಿ.
ಹಾಂ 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 ಇದು ರೀ ಮೇಡಮ್ರ, ರಾತ್ರಿ ನೀವೇ ಇರ್ತೀರೇನ್ರಿ?
ಹಾಂ ಹಾಂ, ನಾನೇ ಇರ್ತೀನಿ, ನಾನೇ ಇರ್ತೇನೆ ರೀ.
ಮತ್ತು ನೀವು ರಾತ್ರಿ ಬಾರತನ ಇರ್ತೀರೇನ್ರಿ?
ಹಾಂ, ನಮ್ಮಪ್ಪ ಅವಾಗ ಹೋಗುದು ಬರೋದು ಮಾಡ್ತಾನೆ ರೀ, ನಾನೇ ಇರ್ತೇನೆ ರೀ.
ಅವ್ರು ಹೋಗೋದು ಬರೋದು ಬಾದ್ರ ಚಲೋ ಆಕದ್ರಿ, ನೀವು ಇದ್ರೆ ಭಾರಿ ಆಕದ್ರಿ.
ಆಯ್ತು ಆಯ್ತು, ಹೋ ಅಲ್ಲಿ ಇದು ಊಟಕ್ಕೆ ಹೋಗಿ ಹೋಗ್ರಿ, ಅಲ್ಲಿ ಹೋದ್ರತಾರ ನೋಡ್ರಿ,
ಏನೈತ್ರಿ ಊಟಕ್ಕೆ?
ಅಲ್ಲಿ ಹೋಗಿ ಕೇಳ್ರಿ. ಸಾಕಾತ್ ಫೋನು ಬಿಲ್ ರೇ ಸಿಕ್ಕಂಗ ಬಿಲ್ ಮಾಡಿದ ಬಿಲ್ ಕೊಡಾಕ್ತೀರಿ ಇಲ್ಲ. ಎಂಟು ತಿಂಗಳಾತು ಬಿಲ್ಲ ಕೊಟ್ಟಿಲ್ಲ. ಬರ್ತಾರ ತಿತ್ತಾರ ಬರ್ತಾರ ತಿತ್ತಾರ ಹೊಕ್ಕಾರು. ಅವನು ನೀವು ರೀ ತಲೆ ಕೆಟ್ಟ ತಲೆ ತಿನ್ ತಿನ್ನತ್ತಾನ. ಅದು ಆತ್ರಿ ಇದು ಆತ್ರಿ ಚಂತ ನಿಂತ್ರಿ. ಮತ್ತೆ ನಾನೇ ಇರ್ತೀನಿ ಬಿಡು. ಅವನು ತಲೆ ಮೇಲೆ ಟೆಪ್ಗೆ, ತಲೆ ಮೇಲೆ ಟೆಪ್ಗೆ ಹಾಕಾರ. ನಾನು ಮೊದಲು ಟೆಪ್ಗಿನ ಹಾಕಿಬಿಟ್ಟಿನ ತಲೆ ಮೇಲೆ. ಕೊಡ್ತಾರೋ ಯಾರಿಗೂ ಗೊತ್ತು. ಬಡ ಬಡ ಟೇಬಲ್ ಪ್ಲೇಟ್ ಹಚ್ರಿ.
ಬಾರ, ಜಗದಂಬದ ದಾಬಾದಾಗ ಊಟ ಮಾಡಿದತ್ತೀನಿ, ಭಾಳ ಆನಂದ ಇರ್ತೈತಿ ಬಾ.
ಹಾಂ ಹಾಂ ಮೊನ್ನೆ.
ಅವಕ್ಕೇನು ಗೊತ್ತ, ಅವಕ್ಕೆ ಬರ್ತಾವ ಮಾಡಿ ಏನಿಲ್ಲಿ ಇಟ್ಟು ರೊಕ್ಕ ಖರ್ಚು ಮಾಡಿ ಬರೋದು ಭಾಳ ಬಿರಿ ಐತಿ.
ಅಯ್ಯ, ಅವಕ್ಕೇನ್ ನೀಗ್ತದ? ಹ್ಞೂ, ಅವಕ್ಕೇನ್ ನೀಗ್ತದ ಬಾ.
ಹಾಂ, ನಾವು ಶಿಸ್ತು. ನೀ ಏನು ಮೇನಾ ತಿತ್ತಿ ಯಾವ ತಿತ್ತಿ?
ಹ್ಞೂ ಹಾಂ ಹಾಂ ಹ್ಞೂ, ಮೊನ್ನೆ ಚಿಕನ್ ತಿಂದೀನಿ, ಈಗ ರವಾ ಹಚ್ಚಿದ ಮೇನ ತಿನ್ನನ್ ಬಾ.
ಏ ರವಾ ಹಚ್ಚಿದ ಮೇನಾ ತಿನ್ನ ನೀನು? ಹ್ಞೂ, ನೀ ರವಾ ಹಚ್ಚಿದ ಮೇನಾ ತಿತ್ತಿಲ್ಲ? ರವಾ ಹಚ್ಚಿದ ಮೇನಾ ಫಸ್ಟ್ ಕ್ಲಾಸ್ ಐತಿ ನಡಿ.
ಹ್ಞೂ.
ಯಾರ್ದ್ರಿ ರವಾ ಹಚ್ಚಿದ ಮೇನಾ ಕೊಡ್ರಿ, ಒಂದು ಚಿಕನ್ ಕೊಡ್ರಿ.
ನೋಡು, ಅವ್ರ ತಿಂಡಿಲೇ ನನಗ ದಾಬಕ್ ತೊಗೊಂಡ್ ಬಂದಿದಿ.
ಹ್ಞೂ,
ಅವ್ರು ಏನ್ ತಿಂತಾರ ಅದು ನಾನೇ ತಿನ್ಬೇಕು.
ಎರಡೆರಡು ಪ್ಲೇಟ್ ಹೇಳ್ತೀನಿ, ತಿನ್ನಕತ್ತಿ.
ಹಾ, ಮತ್ ರೊಕ್ಕ ಇಲ್ಲ ಥೋಡೆ ತಗೊಂಡ್ರ ಕೇಳಲ್ಲ ಅವ.
ಹ್ಞೂ,
ಅಕ್ಕಿ ಏನ್ ತಿಂತಾಳ ಅದೇ ನಾ ತಿನ್ನಿಸ್ಬೇಕು ನೀ ನನಗ.
ನೀ ಆಕಿಂದ ವಿಚಾರ ಮಾಡತ್ತಿದೆ ಏನು ಅವಂದು ವಿಚಾರ ಮಾಡತ್ತಿದೆ?
ಇಲ್ಲ ಅಕ್ಕಿಂದ್ರಿ ಅವಂದ ಯಾಕೆ ವಿಚಾರ ಮಾಡ್ಲಿ?
ಮತ್ತು ನನಗೆ ಹೊಟ್ಟೆ ತಿಳಿಯೋಲಾಗ್ಯದ ನಿಂದು. ಬಾರ್ಲಾ, ಏನು ತಿಂತಾರ ಅವ್ರಕಿ ಡಬಲ್ ಹೇಳ್ತೀನಿ ನಿನಗೆ.
ಹ್ಮ್ ಹ್ಮ್
ನೀ ತಿನ್ಬೇಕು ನನಗೆ, ನೀ ತಿಂದು ದಾ ದಾಡ್ಸಿ ಆಗ್ಬೇಕು.
ಬರ್ರಿ, ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಮೇಡಮ್. ಇವತ್ತು
ಏನ್ರಿ ದಿನ ಬರತ್ತಿರಲ್ಲ ದಾಬಾಕ್ರಿ?
ಅಂದ್ರೆ ದಾಬಾದ ಊಟ ನಿಮ್ಮ ರುಚಿನ ನಮಗೆ ಭಾಳ ಹಿಡ್ಸೈತ್ರಿ.
ಚಲೋ ಮಾಡ್ತಾರಲ್ರಿ ಅಡ್ಗೆ ರೀ
ಹಾಂ, ರವದ ಮೇನಕ್ಕಿಂತ ಇವತ್ತು ಏನೋ ಚಿಕನ್ ತಿಂತಾಳತ್ ನಾನು ಹೆಂಡ್ತಿ.
ಚಿಕನ್ ರೀ.
ಹ್ಞೂ, ಮತ್ತು ರವದ ಮೇನ ತಿಂತೀಯ?
ಇಲ್ರಿ, ರವದ ಮೇನ ತಿಂತೀನಿ ರೀ.
ಆಯ್ತು ತಿನ್ನು ಬಾ, ಮಾತಾಡ, ಆಕಾರ ಜೋಡಿ ಮಾತಾಡ, ಆರ್ಡರ್ ಕೊಡು, ನಾ ಕುಂಡಿರ್ತೀನಿ ಬಾ.
ಹಾಂ ಆಯ್ತು, ಅದ ಟೇಸ್ಟ್ ಐತಲ್ಲ, ಚಲೋ ಸ್ಪೆಷಲ್ ಮಾಡ್ತಾರೆ.
ಆಯ್ತು, ಹೇಳ್ರಿ ಅವ್ರಿಗೆ.
ಹಾಂ ಹೇಳ್ತಿತ್ತಳ.
ಹ್ಞೂ.
ಏ ಫ್ಯಾಮ್ಲಿ ಬಂದಾರ, ದಾಡಚ್ಚಿರಿ.
ತಿಂಡಿಲ್ ನಮ್ಮ ತಿಂಡಿಲೆ.
ನಡ್ ನಡಿ.
ಬರ್ರಿ ಬರ್ರಿ, ನಮಸ್ಕಾರ ರೀ.
ನಮಸ್ಕಾರ ರೀ.
ಹಾಂ ಹಾಂ ಬರ್ರಿ.
ಇದು
ಏನು ಹೇಳ್ರಿ?
ಅವ್ರೇನು ಬಂದಾರಲ್ರಿ, ಅವ್ರೇನು ಆರ್ಡ್ರ್ ಮಾಡ್ತಾರಲ್ಲ ಅದ್ರ ಡಬಲ್ ತಂದು ಕೊಡ್ಬೇಕ್ರಿ ನಾವು.
ಹಾಂ ಹಾಂ ರೀ. ಹಾಂ ರೀ. ಡಬಲ್ ಕೊಡ್ತೀನಿ ನೋಡ್ರಿ, ನೀವು ಹೇಳೋದೇ ಚೆನ್ನಾಗಿ ಕೊಡ್ದಚ್ಚ ರೀ, ಕೊಡ್ತೇವಳ್ರಿ.
ಜಗಳ ಪಗಳ ಹತ್ತದ, ಜಗಳ ಹತ್ತಂದ್ರೆ
ಹಾಂ ರೀ. ಏ ಜಗಳ ಇಟ್ಟು ಡಬಲ್ ಮಾಡ್ತೀವಿ, ಟೆನ್ಷನ್ ತೊಗೊಬರ್ಕೊಂಡು ಕೊಂಡ್ರಿ ಹೋಗ್ರಿ. ಆಯ್ತು ಕುಂಡ್ರಿ.
ಅಲ್ಲೇ ಕುಂದ್ರ,
ಅವ್ರಕಿಂತ ಅವ್ರಕಿಂತ ಹೆಚ್ಚಿಗೆ ತರ್ಬೇಕು ನೋಡ್ರಿ ನೀವು.
ಏ ತರ್ತೇವ್ರಿ, ನೀವು ಹೇಳ್ತಿದ್ರೆ ಅದಕ್ಕೆ ಡಬಲ್ ತರದು. ಕೊಂಡ್ರು ಕೊಂಡ್ರಿ ಕೊರಲ್ ಕೊಂಡ್ರಿ.
ನಡಿ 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 ನಡಿ.
ಇಲ್ಲೇ ಕುಂದ್ರ ನಾವು.
ತಾಡಚ್ಚರಿ ಬಾಮಲಿ ಬಂದ್ರ ಮತ್ತೆ.
ಆಯ್ತು ರೀ.
ಓ ಅಣ್ಣಾರ, ನಾವ್ ಹೇಳಿದ ಆರ್ಡರ್ ಜಲ್ದಿ ತಗೊಂಬರ್ರಿ.
ಹಾಂ ರೀ.
ಇಲ್ಲೇ ಕೂತಾರಲ್ರಿ ಅವರು.
ಇಲ್ಲೇ ಕೂತಾರ, ಇಲ್ಲೇ ಕುಂದ್ರ ನಾವು.
ಇವರು ಡಬಲ ಕುಂದ್ರ ಬರ್ರಿ.
ಯಾರು ಇಲ್ಲಿ? ಹಾಂ ಹೇಳ್ರಿ.
ಚಿಕನ್ ಬಿರಿಯಾನಿ ನಾಲ್ಕು.
ಏ ಹಂಗ ಬೇಡ, ಸುಮ್ ಕುಂದ್ರ ನೀವು.
ಎಲ್ಲ ಡಬಲ್ ತರ್ಸಲ್ರಿ ಅವ್ರಿ.
ಇವ್ರು ಏನು ಆರ್ಡರ್ ಮಾಡಲ್ಲ, ಅದ್ರ ಡಬಲ್ ಡಬಲ್ ತುಂಬ.
ಏ ನಾವು ಆರ್ಡರ್ ಮಾಡಿದ್ದು ನೀ ಯಾಕೆ ಹೇಳ್ತೇವ? ನಾವು ಏನ್ ಬೇಕಾತಿತ್ತೀವು?
ನಿಂದು ಎಷ್ಟು ಅದ ಅಟ್ ಮಾಡು.
ಏ ಮತ್ತೆ ಇವ್ರು ಏನ್ ಆರ್ಡರ್ ಮಾಡ್ರ ಅಂತ ಹೇಳ್ತಾರಲ್ಲೇ, ನಿಂದ ನೀ ತಿನ್ನ. ಓ ಅಣ್ಣಾರಿ, ಅವ್ನು ಏನ್ ಬೇಡ್ತಾನ ಅವನು ಕೊಡ್ರಿ, ನಾವು ಬೇಡಿದ್ದ ಅವ್ನು ಕೊಡ್ಬೇಡ್ರಿ.
ಅಣ್ಣ ನಾ ಏನು ಹೇಳಿಲ್ಲ, ಡಬಲ್ ಡಬಲ್ ತುಂಬ.
ಹಾ ಡಬಲ್ ಡಬಲ್ ತಿನ್ನ.
ಡಬಲ್ ಡಬಲ್ ಇರ್ತೀನು, ತ್ರಿಬಲ್ ಇರ್ತೀನು, ಅದೇ ಕೇಳಕತ್ತಿ ನಮಗ.
ಹಾ ತಿನ್ನ. ಅದೇ ಬಂತ ಕುಂಡ್ರ.
ಇಲ್ಲೇ ಬರ್ತಾರ ನೋಡ್ ನಮ್ಮಲ್ಲೇ.
ಓ ಅಣ್ಣಾರ, ಇವ್ರು ಟೇಬಲ್ ಬೇರೆ ಮಾಡಿ ಕೊಡ್ರಿ. ಇವ್ರು ಅವನು ಇವ್ರು ಸುಮ್ಮನೆ ಮತ್ತೆ ನಮ್ಗೆ ಏನು ಎಲ್ಲಿ ಹೋದ್ರು ನೀನು ಊರ್ ಬಿಟ್ರು ಸಾಮಾನು ಬೇಡ ಬಿಡು ಅಲ್ದಾಗೈತಿ ನಿಂದ.
ಏ ಮಾಡಕ್ ಹೋಗ್ಬೇಡ.
ಇದೇ ನಮ್ಮ ಟೇಬಲ್ ಬರ್ಬೇಕನ್ನೋದೈತೆ.
ಹಾ ಇದು ನಾವು ಕಂಪಲ್ಸರಿ ಕುಂಡ್ರು ಟೇಬಲ್ ನಮ್ದಿದ.
ಹಾ, ಇಲ್ಲಿ ಯಾಕೆ
ಏ ನೀ ಎಲ್ಲಿ ಕುಂದ್ರು, ನಾನು ತುಂಬ ಮಾಡೋದೇನದ.
ಮತ್ತೆ ಇಲ್ಲಿ ಯಾಕೋ ನೀವು ಬೇರೆ ಕಡೆ ಹೋಗ್ಕೊಂಡ್ರು?
ಹೋದ್ರಿ?
ಇದು ಸಾರ್ವಜನಿಕ ಅದ.
ಸಾರ್ವಜನಿಕರು ಸುಮ್ಮ ಮುಚ್ಕೊಂಡು ಕುಂಡ್ರಬೇಕು, ಮುಚ್ಕೊಂಡು ತಿಂದು ಎದ್ದು ಹೋಗ್ಬೇಕ. ಹಾ ಏನ್ ಬುಕ್ ಮಾಡ್ತಾರೋ ಇಲ್ಲೇನು ರಿಸರ್ವೇಷನ್ ಬಸ್ ಏನಿದೆ, ಏನ್ ವಿಮಾನ ಏನ ಟ್ರೇನು ಏನ ಇದು ಡಾಬಾ ಐತಿ, ಬಂದಿರ್ತೀರಿ ತಿಂದು ಎದ್ದು ಹೋಗ್ಬೇಕ.
ಏ ಕುಂದ್ರ ಕುಂದ್ರ
ಹಾ ಏ ಕುಂಡ್ರೆ ಕುಂಡ್ರಿ ನೀ.
ರಿಜಿಸ್ಟ್ರೇಷನ್ ಮಾಡಕ್ಕೆ ಬರ್ಸಿರ ಇಲ್ಲಿ ಹೆಸರ
ಓ ಅಣ್ಣ ತೊಗೊಂಬರ್ರಿ ನೀವು.
ಏನ್ ಕೇಳತ್ತಿ?
ಹಾ ಕುಂಡ್ರೆ. ಹಾ ಏ ಯಾವ ಡಬಲ್ ತಿನ್ರಿ ನೀವು. ಓ ಅಣ್ಣ ಡಬಲ್ ಕೊಡ್ರಿ, ನಮ್ಗೆ ಸಿಂಗಲ್ ಕೊಡ್ರಿ, ನಾವ್ ಏನ್ ಅಟ್ಟ ಆರ್ಡರ್ ಕೊಡ್ರಿ ನಮ್ಗೆ.
ನಮ್ಮ ಸಿಂಗಲ್
ಹಾ
ಏ ಸುಮ್ಮಿರಿಪ್ಪ, ನಿಮಗೇನು ಬೇಕಾ ನಿಮಗೆ ಕೊಡ್ತೈತಿ, ನಿಮಗೇನು ಬರ್ತದೆ ನಿಮ್ಗೆ ಕೊಡ್ತೀವಿ.
ಹಾ ನೋಡ್ರಿ ಮೇಡಮರ, ನಾವು ಹೇಳಿದ್ದ ಅಡುಗೆನ ಆರ್ಡರ್ ಕೊಡ್ಬೇಕತ್ತ, ಡಬಲ್ ಕೊಡ್ಬೇಕತ್ತ.
ಸುಮ್ಮಿರಿ, ಜಗಳ ಮಾಡಬೇಡ್ರಿ. ಆ ಇರ್ಬೇಡ್ರಿ, ನೀವು ಏನು ನೀವು ನೀವು ಜಗಳ ಮಾಡಕ್ ಹೋಗ್ಬೇಡ್ರಿ.
ಹಾ ಆಯ್ತು.
ಮೇಡಮ
ಇಲ್ರಿ, ಅಲ್ಲಿನೂ ಮನ್ಯಾಗೂ ಹಿಂಗೆ ರೀ
ಏ
ಹ್ಞೂ ಓಣ್ಯಾಗು ಹಿಂಗಾರಿ
ಇವ್ರದು.
ಇಲ್ಲ ಹೋಗ್ಲಿ ಬಿಡ್ರಿ, ಓಣೆ ಅಂತಂದ ಇಲ್ಲಿ ದಾಬಾದಾಗ ಜಗಳ ಮಾಡಕ್ ಹೋಗ್ಬೇಡ್ರಿ, ಸುಮ್ಮ ತಿಂದು ಹೋಗ್ರಿ.
ಮೊದ್ಲು ಅದಾರ ಇವ್ರು. ಊಟ ಮಾಡಿ, ಊಟ ಚಲೋ ಐತಿಲ್ರಿ ಅದ.
ಏನ್ ಊಟ ಮಾಡಿ ಚಲೋದಂಗ ಮಾಡಿ ಹೋಗ್ರಿ.
ಅಲ್ರಿ, ನೀವೇನು ಮಾತಾಡ್ತೀರಿ?
ಬಾಜುಕ್ನವ್ರಿಗೆಲ್ಲ ಡಿಸ್ಟರ್ಬ್ ಆಕೈತ್ರಿ.
ಸುಮ್ಮ ತಿಂದು ಹೋಗ್ರಿ, ಸುಮ್ಮ ತಿಂದು ಹೋಗ್ರಿ, ರೊಕ್ಕ ಕೊಡಲ್ಲ ನಾವು.
ರೊಕ್ಕ ಕೊಡ್ತೀರಿ, ಜಗಳ ಮಾಡಬೇಡ, ಕುಂಡ್ರಿ, ಕೂತ್ ಊಟ ಮಾಡಿ ಹೋಗ್ರಿ ಚೆನ್ನಾಗಿ ಸಮಾಧಾನಲೆ.
ಅವ್ರಿಗೆ ಹೇಳ್ರಿ ಪೈಲ, ಅವ್ರಿಗೆ ಹೇಳ್ರಿ.
ಹಾ ನಾವು ಮೊದಲ ಬಂದೀವ್ರಿ, ನಾವು ಕಂಟಿನ್ಯೂ ಕಾಯಂ ಕಸ್ಟಮರ್ ಇಲ್ರಿ.
ಹಾ ಇಬ್ಬರಿಗೆ ಹೇಳತ್ತಿದ್ ಕುಂಡ್ರಿ. ಹ್ಞೂ ಆಯ್ತಾ, ನೀವು ಕಾಯಮ್ಮ, ನೀವು ಬರ್ತೀರಿ, ನೀವು ಕುಂಡ್ರಿ
ಹಾ
ಇಲ್ಲ ಕಣ್ ಚಸ್ಮಾ ತೆಗಿತಿ ನೋಡ್ರಿ, ಹೇಳ್ರಿ ಅವ್ರಿಗೆ.
ಸಮಾಧಾನ. ಏ ಸುಮ್ಮಿರಿ ಸುಮ್ಮಿರಿ, ಊಟ ಮಾಡ್ಕೊಂಡ್ ಆರಾಮ್ಸಿ ಹೋಗ್ರಿ.
ಹಾ ನೀ ಯಾಕೆ ತಗೋದ್ಬೇಕು? ನಾನು
ಏ ತೊಂಬರ್ ಜಲ್ದಿ ತಾಡಚ್ ಬರ್ರಿ ಬರ್ರಿ, ಬಡ ಬಡ ಏನೇ ಆರ್ಡರ್ ಕೊಟ್ಟಾರ ಕೊಡ್ಬರ್ರಿ.
ಹಾಂ ಆಯ್ತು ರೀ.
ಆಯ್ತಾರ, ಬಡ ಬಡ ಊಟ ಮಾಡ್ರಿ ಏನ್ರಿ.
ಹ್ಞೂ
ನಾ ಮೊದಲೇ ಹೇಳಿನಲ್ಲ, ಇವ್ರು ಏನು ಹೇಳ್ಯಾರ ಅದ್ರ ಡಬ್.
ಆಯ್ತು ಬಿಡ್ರಿ, ಸುಮ್ಮ ಇಬ್ರಿಗೆ ಬೈಬೇಕ್ರಿ ಈಗ, ಸುಮ್ಮಿರಿ ಊಟ ಮಾಡ್ರಿ ಆರಾಮ್ಸಿ.
ಹಾಂ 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 ಆಯ್ತು ಮಾಡ್ರಿ ನೀವು.
ಏನು ಹೇಳ್ರಿ ಅವರು?
ಏ ನಮ್ಗೆ ಹೇಳ್ಯಾರ, ನಿಮ್ಗೆ ಹೇಳ್ಯಾರನ?
ಓ ಬೈ.
ನೀನ್ ಹ್ಯಾಂಗೆ ಹತ್ತು ಬರ್ತೀನಿ ಮಾತಾಡ ಲೋ ಬಾ ಅನ್ನಂದ್ರ ಏ ತಗೋರ ಈಕಿನ.
ನೀ ಬಾಯಿ ಹತ್ತಿದ್ ಮಾತಾಡು. ಒಲೆ ಬಿಲೆ ಏನದು? ಆ
ಸುಮ್ಮನೆ ಹರಡ್ತಾಳ.
ಎಳಿ ಅಂದೇನು ನಿನಗ ಅಲ್ಲಿ ಹೊರಗ ರಸ್ತಾಕ?
ಏ ಬಾಯಿ,
ಏ ನಾನು ಹೆಂಡತಿ ಬಟ್ ಮಾಡಿ ತೋರ್ಸಿದ ನಿನ್ನ ಮತ್ತೆ ಬ್ಯಾರೇನಾಕತೆ. ಹಾ ಆಟ ನೀ ಏನು ಅವಾಜಿಲ್ಲ.
ಏ ಎದಿ ಮಿಗಿ ನಿಂಗೆ ಹಿಡ್ದಾಳ ನೋಡ.
ಯಾವ ಹುಚ್ಚು ಮಕ್ಳು ಹಿಂದಿಂದ ಮುಂದೆ ಜಗಳ ಆಡ್ತಾವು,
ಮನ್ಯಾನ ಕಿರಿಕಿರಿ ಆಗಿ ನಾವು ದಾಬಾಕ್ ಬಂದ್ರು ಮಂದಿ ಕಾಟ್ ತಪ್ಪಲ್ ನಮಗೆ ದಾಬಾಕ್ ಬಂದ್ರು.
ನಮ್ಮನ್ನು ಬೆನ್ನು ಬಿಡಲ್ಲ. ಹೆಂಗ ಇವೇನು ಮರ ನಿಗ್ರ ನಮಗಿವ
ಇವೇನು ಗಂಡ ಇಂತದಾವ, ಏನ್ ಲವರ್ಸ್ಗಳು ಬಂದಾವ, ಏನು ಗೊತ್ತಾಗೋದಿಲ್ಲ ನಮಗೆ.
ಹುಚ್ಚಡಿಸಿ ಮಕ್ಳು ತಂದ ಕಿಸಿಂದ ತಮ್ಮ ಮನ್ಯಾಗ ಜಗಳ ಮಾಡ್ಕೋಬೇಕದನ್ನ.
ಏ ಸಾಕೈತಿ.
ಏ ಲವ್ವರ್ಗಳನ್ನ ಕರ್ಕೊಂಬಂದಿಲ್ಲ ದಾಬಾದಾಗ ಜಗಳ ಮಾಡ್ಲಾತ್ತಾರ ಮಕ್ಕಳವ್ರ.
ಏನ್ ಮಾಡ್ತೇನೋ
ಈಗ ಹೆಣ್ಣ ಗಂಡ ಹೆಂಡ್ರ ಆದ್ರ ಇವ್ರ ಹೆಂಗ್ ಹಿಂಗ್ ಜಗಳ ಆಡ್ತಾರೋ?
ನೋಡಲ್ಲಿ ಹ್ಯಾಂಗ ಜಗಳ ಮಾಡ್ತಾವ ನೋಡವು.
ಏ ಏ
ಏ ಹುಚ್ಚು ಮಕ್ಕಳ್ರೆ ತಂದ ನಿಮ್ದು ಏನ್
ಒತ್ತ ಅಡಿಸಿ ಮಕ್ಳ. ಏ ಕುಂದ್ರೆ ತೆಳಗ
ಏ
ಬಾಯಿ ನಮ್ಮ ಕಿರಿಕಿರಿ ಸುಮ್ಕೊಂಡ್
ಹೊಸಲ್ ಮಕ್ಳ್ರೆ ಕುಂದ್ರೆ.
ಮಗಳಲ್ಲಿ ಊಟ ಮಾಡ್ಬೇಕು ಬ್ಯಾಡ್ರಿ ಯಾಕು?
ತೆಳಗ ಊಟ ಮಾಡ್ತಿರೇನ ಬಾತಿರ ಅಲ್ಲೇ.
ಅಣ್ಣಾರ ಏ ಬಡ ಬಡ ಊಟ ಮಾಡ್ರಿ, ಜಗಳ ಆಡ್ಬೇಡ್ರಿ.
ಹಾಂ ರೀ ಮಾಲಕ್.
ನಾ ಊಟ ಚಲೋ ಐತಿ, ಸುಮ್ ಜ ಊಟ ಮಾಡ್ರಿ, ನಾ ಬಿಲ್ ಕೊಡ್ತೀನಿ.
ಏ ನಿನ್ನ ಹೆಂಡ್ತಿಗೆ ಅಟ್ಟಿ ಹೇಳು, ನಾನು ಹೆಂಡ್ತಿಗೆ ಹೇಳಕ್ ಹೋಗ್ಬೇಡ ನೀ.
ನಾನು ಹೆಂಡತಿಗಟ್ಟ ಹೇಳಿನಲ್ಲೇನ?
ಏ ನೀ ಇನ್ನ ಏನು ಬೇಕು ತೋರ, ನಾ ಇಲ್ಲೇ ಕುಂದಿರ್ತೀನಿ, ನಾ ತಿನ್ನಿ. ಇನ್ನ ಅವ್ರು ಏನು ತೊಗೊಂಡಾರಲ್ಲ ಡಬಲ್ ತೋ,
ಏ ಏ ಊಟ ಚಲೋ ಐತಿ, ತುಸು ಊಟದಾಗ ಹೊಟ್ಟೆ ತುಂಬೈತಿ ನೋಡಲ್ಲಿ, ಎಲ್ಲ ಮುಗ್ದೈತೆ.
ಅವ್ನು ಹೊಳ್ಳೆ ಉಣಿಸ್ತೀನಪ್ಪ.
ಮತ್ತೇನು ಡಸ್ ನಮ್ದು ಬಿಲ್ ಏಟ್ ಐತಿ ನೋಡ್ರಿ ಮಲಕ್ರ.
ಆಯ್ತು ಹೇಳು.
ಐದುನೂರು ಆಗೈತೆ ರೀ.
ನಂದು ನೋಡ್ರಿ ಮೊದಲು.
ನಿಮ್ದು ಐದುನೂರು ರೂಪಾಯಿ ಆಗೈತೆ ರೀ.
ನಮ್ಮದು ಎಟ್ಟಾಗ್ಯದ್ರಿ?
ನಿಮ್ಮದು ಐದುನೂರು ರೂಪಾಯಿ ಆಗೈತೆ ರೀ.
ಐದುನೂರು ರೀ.
ಹ್ಞೂ ರೀ.
ನಂದೊಂದು ಇರ್ಲಿ ಅಂತ ಬರ್ತೀರಲ್ಲಿ, ಹೋಲ್ ಬಿಡ್ರಿ. ಇಲ್ಲಿ ತಂಗಿ ಯಾರು ಇದ್ರಲ್ರಿ ಆಗಲೇ
ಅವ್ರು ಕಾಯಿಪಲ್ಲೆ ತರಕ್ಕೆ ಹೋಗ್ಯಾರ ಈಗ.
ಕಾಯಿಪಲ್ಲೆ ತರಕ್ಕೆ ಹೋದ್ರೆ ತಗೋರಿ ನಮ್ದು.
ಹೌದು ರೀ.
ತಗೋರಿ, ಊಟ ಮಾತ್ರ ಭಾರಿ ಐತ್ರಿ.
ಚಲೋ ಐತಿಲ್ಲ ರೀ?
ಏ ಭಾಳ ಅಂದ್ರೆ ಭಾರಿ ಐತ್ರಿ.
ಸೂಪರ್ ಊಟ್ರಿ.
ಹಾಂ ರೀ.
ನಾವಿಬ್ರು ಗಂಡ ಹೆಂಡ್ತೀನಿ ಫಿಕ್ಸ್ ಇಲ್ಲೇ ನೋಡ್ರಿ.
ಬರ್ರಿ ಬರ್ರಿ. ಕಲರ ಕೆಮಿಕಲ ಟೆಸ್ಟಿಂಗ್ ಏನೂ ಹಾಕಂಗಿಲ್ಲ ರೀ ನಾವು ನಮ್ಮ ಅಡ್ಗೆಗೆ.
ನಾವು ನಿಮ್ಕಿಂತ ಮೊದಲು ಬಂದೇವಲ್ಲೇ.
ಸೂಪರ್ ಮನಿ ಊಟ ಮಾಡ್ದಂಗ್ರಿ.
ಅಗದಿ ಮನ್ಯಾಗ ಹೆಂಗೆ ಚಿಕನ್ ಮಾಡ್ತೀರಿ ಹಂಗೆ, ಮನ್ಯಾಗ ಹೆಂಗೆ ಮೀನ ಮಾಡ್ಕೊಂತಿತ್ತೀವಿ ಹಂಗೆ.
ಹೌದು ಹೌದು.
ಭಾಳ ಅಂದ್ರೆ ಭಾಳ ಭಾರಿ ಐತ್ರಿ, ಭಾಳ ಮನ್ಸಿಗೆ ಬತ್ತು.
ಹ್ಞೂ
ನಾವು ಊಟ ಮಾಡೋದಲ್ಲ, ಇನ್ನ ಸಾವಿರ ಮಂದಿಗೆ ಹೇಳ್ತೀವ್ರಿ ಇದನ್ನ.
ಹೇಳ್ರಿ ಹೇಳ್ರಿ, ಚಲೋ ಐತಿ, ಬರುತ್ತೆ ಬರ್ರಿ.
ಹಾಂ ರೀ, ಬರೋಣ್ರಿ. ಆಯ್ತು. ಹಾಂ
ಹಾಂ.
ಏ ಪಟ್ನೆ ಬಾರ.
ಏ ಬರೇ ಕೈ ತಗೊಂಬರೇ. ನಾ ಅಂದಂಗತಿ ಅಲ್ಲ, ಹೋಗಲೇ ನೀ.
ಏ ಕಾರ್ ತರ್ಸ್ಲೇನ?
ಏ ಹೋಗಲೇ, ಪಾರ್ಟ್ನರ್ ತರಿಸ್ತಾನ.
ಬಿಂದ ಎಟ್ಟದ ಅಟ್ಟೆ ಮಾತಾಡು, ನಾನು ಹೆಂಡ್ತಿಗೆ ಹೇಳತ್ತೀನ.
ಹಾ ಕಾರ್ ತರ ಬರಾಗ ನಡ್ಕೋತ ಬಂದಾನ ಮಗ.
ಒಂದು ಸ್ವಲ್ಪ ಕಾರ್ ತೊಗೊಂಬತ್ತಮ್ಮ. ಹಾಂ ಹಾಂ,
ಏನು ಮಾಡ್ಲಪ್ಪ, ಗಪ್ಪ ಫೋನ್ ತರ್ತ.
ಈ ಮಗನ ಹೊತ್ತಿ ಉರಿಬೇಕು. ಹ್ಞೂ
ಹಲೋ ಸತೀಶ್ ಏನ ಎಲ್ಲಿದ್ದಕ್ಕ? ಅಂಗಡಿಯಾಗದ್ಯಾ? ಒಂದು ಹತ್ತು ಮಿನಿಟ್ ಪಟ್ನೆ ಪಾರ್ಚನರ್ ತೊಗೊಂಬಾಯಿ. ಅದು ಏನಪ್ಪ, ಇನ್ನೋ ಇನ್ನೋ ತೊಗೊಂಬ ನಿಂದ
ಮಗ ಮಂದಿ ತರ್ಸ್ಲತ್ತೇನ, ಮಂದಿದು
ಇನ್ನೋವಾ
ಇನ್ನೋ ತೊಗೊಂಬಾಯಿ.
ಸ್ವಂತ ತರ್ತೀನಿ ಸ್ವಂತ.
ಏನಿಲ್ಲ, ನಮ್ಮ ಮಕ್ಕಳು ನಾವು ಊಟಕ್ಕೆ ಬಂದೀವಿ ಇಲ್ಲಿ. ಇಲ್ಲಿ ನಿಡೋನಿ ರಸ್ತಾಗ ಶಾರದಾ ಸಾಲಿ ಹಿಂದೆ ಐತ್ಲೆ ಜಗದಂಬ ಸಾವ್ಜಿ ಖಾನಾವಳಿ. ಹಾಂ, ಇಲ್ಲಿ ಊಟಕ್ಕೆ ಬಂದೀವ. ಊಟ ಫಸ್ಟ್ ಕ್ಲಾಸ್ ಐತೆ, ನೀವು ಊಟಕ್ಕೆ ಬಂದೀವ. ಇಲ್ಲೊಬ್ಬ ನಮ್ಮ ದೋಸ್ತ ಅದ, ನಾನು ವೈರಿ, ಅವ್ನು ಕಾರ್ ತರ್ಸಾತೇನ. ಅದಕ್ಕೆ ನೀ ಇನ್ನವ ತೊಗೊಂಡ್ ಬಾಕಕ್ಕ, ಅದ್ರಾಗ ಹೋಗುನು.
ಯಾವುದ ಕಾರ್ ಬರೋಲ್ದ ಅದಕ್ಕೆ ಸೈಡ್ ಹೊಡೆದು ಮೊದಲು ನನ್ನ ಮುಂದೆ ನನ್ನ ಕಾರ್ ಬರ್ಬೇಕು ನೋಡು.
ಹಾಂ ಹಾಂ
ನೀನು ತಿಂಡಿನ ಭಾಳ ಐತೆ ಅಣ್ಣ ಕಾಕ. ಒಟ್ಟ ಎರಡು ಗೇರ ಮೂರು ರೇಸ್ ಹಾಕಿ ಬಿಡವನು ಅವನು. ಬೌಂಗಿರ್ಬೇಕು, ಮುಂದೆ ಇರ್ಬೇಕು ನಂದು.
ನೋಡೋಣ ಯಾರ್ದು ಬರ್ತವ.
ನೋಡೋಣಲ್ಲ
ಏ ಬಿಸಿಲಿಗೆ ಭಾಳ ಬರಬೇಡ ನೀ. ಕಾರ್ ಬರ್ನ ಅದ್ರ ಹೋಗೋನು, ಎ ಸಿ ಅದ ಅದ್ರಾಗ.
ಬಾರ್ತಾಳನಾಗಿ. ಹ್ಞೂ, ಬಿಸಿಲ ಗಾಳಿ ತಿಂದಾಗ ಮನುಷ್ಯನ ಆರೋಗ್ಯ ಆರಾಮ ಇರ್ತೈತಿ. ಯಾವನೇ ಹಳೆ ಮನೆ ಅದನ್ನೆಲ್ಲ ಬಿಡ. ಮನೆ ಮಗ್ಗಲ್ದಾಗ ಅದೀವು, ಓಣ್ಯಾಗ ಅದೀವು, ಚಂದ ಅದೀವು, ಚಲೋ ತಂಗ ಇರೋದು ಕಲಿ.
ದೋಸ್ತ ಅವ್ರ ಮುಂದಾಟಿರ್ನು ಇಂಥ ಊಟ ದಿನ ದಿನ ಮಧ್ಯಾಹ್ನದಾಗ ಇಲ್ಲೇ ಬರ್ನು
ಹಾಂ ಹಾಂ, ಈ ಕಡೆ ಬಾ ನೆಳ್ಳಿಗೆ. ದಿನ ಮಧ್ಯದಿಂದ ಬನ್ನು ಹುಚ್ಚರ್ಗತೆ ಮಾಡಬೇಡ. ನನಗೂ ಇಟ್ಟು ದಿನ ಏನಂದೀವಿ ಅಂದೀವಿ, ಏನಾತು ಆತು. ಇಂಥ ಜಗದಂಬ ಸಾವ್ಜಿ ಖಾನಾವಳ್ಯಾಗ ಫಸ್ಟ್ ಕ್ಲಾಸ್ ಊಟ ಸಿಗ್ತೈತಿಪ್ಪ ಅಂತೇಳಿ ನಾವು ನಂಬಿ ಬಂದಿದ್ದೀವು. ನಾ ಮೊದಲು ಬಂದೀನಿ, ನಾನು ಬೆನ್ನತ್ತಿ, ನೀನು ಬಂದು. ನಿನಗೆ ಊಟ ಹೆಂಗೆ ಅನಿಸ್ತು?
ದೋಸ್ತ. ಇಂಥ ಊಟನ ಎಲ್ಲಿ ಮಾಡಿಲ್ಲ,
ಎಲ್ಲಿ ಮಾಡಿರಲಿಲ್ಲ. ಅದಕ್ಕೆ ನಮಗಲ್ಲದ ಇನ್ನೂ ಸಾವಿರ ಮಂದಿಗೆ ತಿಳಿಸಿ ಹೇಳಿ ಊಟಕ್ಕೆ ಕಳ್ಸುನು, ಒಳ್ಳೇದಾಗಲಿ. ಇದ್ರೊಳಗೆ ಟೇಸ್ಟಿಂಗ್ ಪೌಡ್ರ್ ಇರ್ಬೋ ಇರ್ಬೋದು, ಆಯಿಲ್ ಹೆಚ್ಚಿರ್ಬೋದು, ಸುಮಾರು ಎಣ್ಣೆ ಇರ್ಬೋದು, ಯಾವುದೇ ಥರ ಕೆಮಿಕಲ್ ಮಿಕ್ಸ್ ಮಾಡಿದ ಅಡುಗೆ ಇಲ್ಲಿಲ್ಲ.
ಏನೂ ಇಲ್ಲ, ಮಿಕ್ಸ್
ಬಬ್ಲೇಶ್ವರದಾಗ ಗಾಂಧಿ ಸರ್ಕಲ್ದಿಂದ ನಿಡುನಿ ರಸ್ತೆ ಹಿಡ್ದು ಸ್ವಲ್ಪ ಮುಂದೆ ಬಂದ್ರೆ ಶಾರದಾ ಸಾಲಿ, ಶಾರದಾ ಸಾಲಿ ಹಿಂದೆ ಬಂದ್ರೆ ಜಗದಂಬ ಸಾವ್ಜಿ ಖಾನಾವಳಿ ಅಂತೇಳಿ ಐತೆ.
ಸಾವ್ಜಿ ಖಾನ.
ಅಲ್ಲಿ ನಮ್ಮ ರಾಜು ಅಂತೇಳಿ ಇರ್ತಾರೆ. ಆ ಖಾನಾವಳಿಗೆ ಬಂದ ಎಲ್ಲರೂ ಊಟ ಮಾಡಿರಿ.